ಮೊದಲಿಗೆ ನಾನು ಕೃತಜ್ಞತೆ ಹೇಳಿ, ಈಗ ನಮ್ಮ ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿ ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ಮುದ್ದೇಬಿಹಾಳ ವತಿಯಿಂದ ಸನ್ಮಾನ್ಯ CS Nadagouda ಅಪ್ಪಾಜಿ, ಶಾಸಕರು, ಮುದ್ದೇಬಿಹಾಳ ವಿಧಾನಸಭಾ ಹಾಗೂ ಸಾಬಾನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರು, ಕರ್ನಾಟಕ ಸರ್ಕಾರ ಇವರಿಗೆ. ವಿಷಯ: ಮಾನ್ಯ ಸುಪ್ರೀಂ ಕೋರ್ಟಿನ ಆದೇಶದಂತೆ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಒಳ ಮೀಸಲಾತಿ ಜಾರಿಗೆ ಮಾಡುವಂತೆ ಮಾತನಾಡುವ ಕುರಿತು. ನಾವು ಇನ್ನ ಏನು ಸವಿಸ್ತಾರವಾಗಿ ಎಲ್ಲ ಮಾತಾಡಿದ್ವಿ. ಆ ವಿಷಯವನ್ನ ಕುರಿತು ನಾವು ಇವತ್ತ ಸನ್ಮಾನ್ಯ CS Nadagouda ಅವರು ನಮ್ಮ ಪರವಾಗಿ ನೀವು ಚಳಿಗಾಲ ಅಧಿವೇಶನದಲ್ಲಿ ಧ್ವನಿಯಾಗಿ ನಮ್ಮ ಪರವಾಗಿ ಮಾತನಾಡಿ ಎಂಬ ಉದ್ದೇಶವನ್ನು ಇಟ್ಟುಕೊಂಡು ಇದರಲ್ಲೆಲ್ಲ ವಿಷಯ ಇದೆ. ಅದಕ್ಕ ಇವತ್ತ ನಾವು ಮನವಿಯನ್ನು ಓದಿನ, ಅದಕ್ಕೆ ಈ ಮನವಿಯನ್ನು ನಾವು ಪ್ರಪ್ರಥಮವಾಗಿ ಇವತ್ತು ಅಪ್ಪಾಜಿ CS Nadagouda ಅವರು ಇಲ್ಲದಿದ್ದರೂ ಕೂಡ ಇವತ್ತ ತಾಲೂಕಿನ ಅಧಿಕಾರಿಗಳ ಮೂಲಕ ನಾವು ಇವತ್ತ ನಿಮಗೆ ಮಾನ್ಯ CS Nadagouda ಅಪ್ಪಾಜಿ ಅವರೇ ನಮ್ಮ ಧ್ವನಿಯಾಗಿ ನೀವು ಕೂಡ ಇವತ್ತು ನೀವು ಚಳಿಗಾಲ ಅಧಿವೇಶನದಲ್ಲಿ ಮಾತನಾಡಬೇಕೆಂಬ ಒಂದು ಈ ಸಮುದಾಯದ ಕೂಗಿದೆ. ಆ ಕೂಗಿಗೆ ನೀವು ಚಳಿಗಾಲ ಅಧಿವೇಶನದಲ್ಲಿ ಮಾತನಾಡಬೇಕಂತ ಈ ತಾಲೂಕು ದಂಡಾಧಿಕಾರಿಗಳ ಮೂಲಕ ನಿಮಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಕಡವಾಡ್ರಿ.
ಈಗ ನೋಡ್ರಿ ವಕೀಲ್ರೆ.
ಅದೇ ರೀತಿಯಾಗಿ ದಂಡಾಧಿಕಾರಿಗಳ ಮುಖಾಂತರ ನಾವು ಅರ್ಪಣೆ ಮಾಡ್ತಾ ಇದ್ದೀವಿ. ಈಗ ಈ ಮನವಿ, ಎರಡು ಮನವಿಯ ಕುರಿತು ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಈ ಮನವಿಯ ಕುರಿತು ಮಾತಾಡಬೇಕಂತ ವಿನಂತಿ.
ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿ ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ಮುದ್ದೇಬಿಹಾಳ ಇವರಿಂದ ಇವತ್ತು ಇಲ್ಲಿವರೆಗೆ ಶಾಂತಿಯುತವಾಗಿ ಹೋರಾಟ ಮಾಡಿ ನೀವು ಒಂದು ಮನವಿ ಪತ್ರವನ್ನು ನಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸಭೆ ಬೆಂಗಳೂರು ಇವರಿಗೆ ಹಾಗೂ ಶ್ರೀ CS Nadagouda ಅಪ್ಪಾಜಿ, ಶಾಸಕರು, ಮುದ್ದೇಬಿಹಾಳ ವಿಧಾನಸಭೆ ಹಾಗೂ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರಿಗೆ ಕೊಟ್ಟಿದ್ದೀರಿ. ನಾವು ಇವತ್ತೇ ನಾವು ಜಿಲ್ಲಾಧಿಕಾರಿ ಮುಖಾಂತರ ಇವರಿಗೆ ನಾವು ತಲುಪಿಸುವಂತ ಕೆಲಸ ಮಾಡ್ತೀವಿ. ಈ ಎಲ್ಲರಿಗೂ ಧನ್ಯವಾದಗಳು.